ನಮಸ್ಕಾರ ಸ್ನೇಹಿತರೆ, ಇವತ್ತು ಮಾರಿ ಕಣಿವೆ ಡ್ಯಾಮ್ ಅಥವಾ Vanivilasa Sagara Dam ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇನೆ. ಈ ಡ್ಯಾಮ್ ಮೈಸೂರಿನ ರಾಜಮನೆತನ ಕೆಂಪನಂಜಮ್ಮ ಹಾಗೂ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಕ್ರಿಸ್ತಶಕ ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಆರಂಭವಾಗಿ ಹತ್ತೊಂಬತ್ತು ನೂರ ಏಳರಲ್ಲಿ ಪೂರ್ಣಗೊಂಡಿತು. ಇದಕ್ಕೆ ದಿವಾನರ ಆಡಳಿತ ಕಾಲದಲ್ಲಿ ಇದ್ದ ಆಗಿನ ಕಾಲದ ದಿವಾನರು ಶೇಷಾದ್ರಿ ಅಯ್ಯರವರ ಆಡಳಿತದ ಮಾರ್ಗದರ್ಶನದಲ್ಲಿ ಈ ಅಣೆಕಟ್ಟು ನಿರ್ಮಾಣವಾಯಿತು. ಇದು ಸುಂದರವಾದ ಅಣೆಕಟ್ಟಾಗಿದ್ದು ಬೃಹತ್ ಗಾತ್ರದ ನೀರಿನ ಸಂಗ್ರಹಣೆ ಮಾಡುತ್ತದೆ. ಇದು ಕೇವಲ ಹಿರಿಯೂರಿನಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ವಾಣಿ ವಿಲಾಸ ಸಾಗರ ಜಲಾಶಯವಾಗಿದೆ. ಸ್ನೇಹಿತರೆ, ಇದು ಅಣೆಕಟ್ಟಿನ ಕೆಳಗಡೆ ಮಾರಿ ಕಣಿವೆ ಎಂಬ ದೇವಸ್ಥಾನವಿದ್ದು ದೇವಿ ತುಂಬ ಪವರ್ಫುಲ್ ಎಂದು ಹೇಳಬಹುದು. ಈ ಅಣೆಕಟ್ಟನ್ನು ತುಂಗಭದ್ರಾ ನದಿಯ ಉಪನದಿಯಾದ ವೇದಾವತಿ ನೀ ನದಿ ನೀರಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಆಗಿನ ಕಾಲದಲ್ಲಿ ಬರಗಾಲಕ್ಕೆ ತುತ್ತಾದ ಪ್ರದೇಶಗಳನ್ನು ರಕ್ಷಣೆ ಮಾಡಲು ಆಗಿನ ಕಾಲದ ಮೈಸೂರು ಸಂಸ್ಥಾನದ ರಾಣಿ ಕೆಂಪನಂಜಮ್ಮ ತನ್ನ ಒಡವೆಗಳನ್ನು ಒತ್ತೆ ಇಟ್ಟು ಈ ಅಣೆಕಟ್ಟನ್ನು ನಿರ್ಮಿಸಿದರು ಎಂದು ಹೇಳಲಾಗುತ್ತದೆ. ಕೆಳಗಡೆ ಮಾರಿ ಕಣಿವೆ ಎಂಬ ಸುಂದರವಾದ ದೇವಿಯ ದೇವಸ್ಥಾನ ಹಾಗೂ ಒಂದು ಪಕ್ಕದಲ್ಲಿ ಒಂದು ಒಳ್ಳೆಯ ಪಾರ್ಕ್ ವ್ಯವಸ್ಥೆ ಕೂಡ ಇದೆ. ಪಿಕ್ನಿಕ್ ಸಮೇತ ಫ್ಯಾಮಿಲಿ ಜೊತೆಗೆ ಹೋಗಿ ಒಂದು ಫೋಟೋ ಶೂಟ್ ಕೂಡ ಮಾಡಿಕೊಂಡು ಬರಬಹುದು. ಆದರೆ ಒಂದೊಂದು ದಿನ ಯಾರೋ ಒಬ್ಬರು ನದಿಗೆ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡ ನಂತರ ಸಂಪೂರ್ಣವಾಗಿ ಬ್ರಿಡ್ಜ್ ಮೇಲೆ ಓಡಾಡುವುದನ್ನು ಮಾತ್ರ ನಿಲ್ಲಿಸಲಾಗಿದೆ. ಆ ಕಡೆ ಈ ಕಡೆ ಗೇಟ್ ಹಾಕಿರ್ತಾರೆ, ಬಟ್ ಪಾರ್ಕಲ್ಲಿ ಎಲ್ಲ ಓಡಾಡ್ಕೋಬೋದು, ಸುತ್ತಲೂ ನೋಡ್ಕೋಬೋದು. ಬಟ್ ಆ ಬ್ರಿಡ್ಜ್ ಅಣೆಕಟ್ಟು ಮೇಲೆ ಓಡಾಡ್ತಕ್ಕಂಥದ್ದನ್ನು ಮಾತ್ರ ನಿಷೇಧಿಸಲಾಗಿದೆ. ಇಲ್ಲಿ ನೋಡಿ, ಜಲಾಶಯ ವೀಕ್ಷಣೆಗೆ ಯಾವುದೇ ದುಡ್ಡು ಸಂಗ್ರಹ ಮಾಡುವಂತಿಲ್ಲ, ಮಾಡಿದರೆ ಕಂಪ್ಲೇಂಟ್ ಮಾಡ್ಬೋದು ನೀವೆಲ್ಲ. ಸುಮಾರು ಮೂವತ್ತು ಟಿ ಎಂ ಸಿ ನೀರನ್ನು ಸಂಗ್ರಹಣೆ ಮಾಡುವಂತಹ ದೊಡ್ಡ ಜಲಾಶಯವಾಗಿದೆ. ಈ ಜಲಾಶಯದ ನೀರನ್ನು ಕೃಷಿ ಬಳಕೆಗೆ ಹಾಗೂ ಕುಡಿಯಲು ನೀರಿನ ವ್ಯವಸ್ಥೆಗೆ ಚಿಕ್ಕಮಗಳೂರು ಜಿಲ್ಲೆ ಕಡೂರು ಹಾಗೂ ಸುತ್ತಮುತ್ತ ಚಿತ್ರದುರ್ಗ, ಹೊಸದುರ್ಗ, ಹಿರಿಯೂರಿನಲ್ಲಿ ಬಳಸಿಕೊಳ್ಳಲಾಗುತ್ತದೆ. ಇದು ಪೂರ್ಣ ಪ್ರಮಾಣ ತುಂಬಿರುವುದು ಕೆಲವೇ ಕೆಲವು ಸಲ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬಿ ತುಳುಕುತ್ತಿದೆ. ಸುಂದರವಾಗಿದೆ. ಒಮ್ಮೆ ಫ್ಯಾಮಿಲಿ ಸಮೇತ ವಿಸಿಟ್ ಮಾಡ್ಬೋದು. ಕೆಳಗಡೆ ಒಂದು ಪವರ್ಫುಲ್ ದೇವಿ ಅಂತ ಹೇಳ್ಬೋದು, ಮಾರಿ ಕಣಿವೆ ಮಾರಮ್ಮ ಅಂತ ಕೂಡ ಕರೀತಾರೆ. ಹತ್ತುವಾಗ ಹೇಗೆ ಹತ್ತಬೇಕನ್ನೋದು ಒಂದು ದಾರಿ ಸಮೇತ ತೋರಿಸುತ್ತೇನೆ. ಇಳಿಯುವಾಗ ಮಾತ್ರ ನಿಮಗೆ ಸ್ಟೆಪ್ಸ್ ಮುಖಾಂತರ ಇಳೀರಿ. ಹತ್ತಲು ಒಂದು ಕಾರ್ ಅಥವಾ ಬೈಕ್ ವ್ಯವಸ್ಥೆ ಕೂಡ ದಾರಿ ಕಲ್ಪಿಸಲಾಗಿದೆ. ಮೇಲ್ಗಡೆ ಪಾರ್ಕ್ ಇದ್ದು ಸುಂದರವಾಗಿ ಇಳಿಯುವಾಗ ಪಾರ್ಕ್ ಸಮೇತ ನೋಡ್ಕೊಂಡು ಇಳಿದು ಬಿಟ್ಟರೆ ನಿಮಗೆ ಸುಸ್ತಾಗುವುದಿಲ್ಲ. ಹತ್ತುವಾಗ ಮಾತ್ರ ಕಾರ್ ಅಥವಾ ಬೈಕ್ ಕಡೆಯಿಂದ ಮೇಲ್ಗಡೆ ಹತ್ತಲು ದಾರಿ ಇದೆ. ಅಣೆಕಟ್ಟು ಮೇಲೇ ಪಾರ್ಕ್ ಇರುವುದು ವಿಶೇಷ.
ಇಲ್ಲಿರ್ತಕ್ಕಂಥ ಮಾರಮ್ಮ ದೇವಿ ಎಲ್ಲವೂ ವರಸಿದ್ಧಿಯನ್ನು ಕೊಡುವುದರಿಂದ ಇಲ್ಲಿ ಡ್ಯಾಮಿನ ಹೆಸರು ಕೂಡ ಮಾರಿ ಕಣಿವೆ ಡ್ಯಾಮ್ ಅಂತ ಕೂಡ ಕರೀತಾರೆ. ನಿಮಗೂ ಇನ್ನೂ ಹೆಚ್ಚಿನ ನೋಟ ಬೇಕಂತಂದರೆ ಕೃಷ್ಣ ಸಿನಿಮಾ ಅಂದರೆ ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ಕೃಷ್ಣ ಸಿನಿಮಾದ ಒಂದು ಹಾಡು ಇದೆ, ನೀನು ಬಂದ ಮೇಲೆ ತಾನೆ ಅಂತ. ಆ ಹಾಡಿನ ಚಿತ್ರಣವನ್ನು ಇಲ್ಲೇ ಶೂಟ್ ಮಾಡಿರುತ್ತಾರೆ. ಇನ್ನೂ ಅನೇಕ ಚಿತ್ರಗಳನ್ನು ಕೂಡ ಈ ಡ್ಯಾಮಿನ ಮೇಲೇ ಶೂಟ್ ಮಾಡಲಾಗಿದೆ. ಇಲ್ಲಿ ಮೀನಿನ ಸಾಕಾಣಿಕೆ ಕೂಡ ಇದ್ದು ಇಲ್ಲಿನ ಮೀನುಗಳಿಗೆ ರುಚಿಯಾದ ಟೇಸ್ಟ್ ಅಂತೂ ಸೂಪರ್ ಅಂತ ಹೇಳ್ಬೋದು. ಕೆಳಗಡೆ ಎಲ್ಲ ಹೋಟೆಲ್ಗಳಲ್ಲಿ ಇಲ್ಲಿ ಮೀನಿನ ಊಟ ಕೂಡ ಸಿಗುತ್ತದೆ. ಇಲ್ಲಿ ಅನೇಕ ಬಾರಿ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಮಾಡಿದ್ದಾರೆ. ಪಾರ್ಕಲ್ಲಿ ಕೆಲವು ಚಿತ್ರಣದಲ್ಲಿ ನಿಮಗೆ ಹಿಂದೆ ನೀರಷ್ಟೇ ಕಾಣುವಂತಹ ಫೋಟೋ ಶೂಟ್ ಸ್ಪಾಟ್ಗಳನ್ನು ಕೂಡ ಆಯ್ಕೆ ಮಾಡಿ ಇಡಲಾಗಿದೆ. ನೀವು ಆ ಫೋಟೋದಲ್ಲಿ ತೆಗೆದುಕೊಂಡ್ರೆ ಕೇವಲ ನೀರಷ್ಟೇ ಕಾಣುವಂತೆ ಒಂದು ಸೆಟಪ್ ಕೂಡ ಮಾಡಲಾಗಿದೆ. ಫೋಟೋ ಸ್ಪಾಟ್ ಇದೆ. ಈ ಡ್ಯಾಮಿನ ನೀರಿನ ಚಿತ್ರಣವನ್ನು ಸಂಪೂರ್ಣವಾಗಿ ಮೇಲಿನಿಂದ ನೋಡಿದಾಗ ಇಂಡಿಯಾ ಮ್ಯಾಪ್ ಕಾಣಿಸುತ್ತದೆ. ಇದರ ಈ ಡ್ಯಾಮಿನ ವಿಶಿಷ್ಟ ರಚನೆ ಅಂತ ಹೇಳ್ಬೋದು. ಇಂಡಿಯಾ ಮ್ಯಾಪ್ ಕಾಣುತ್ತದೆ. ಹತ್ತುವಾಗ ಮಾತ್ರ ಬೈಕ್ ಅಥವಾ ಕಾರ್ ಅಲ್ಲಿ ಹತ್ತುಕೊಂಡು ನೀವು ಇಳಿಯುವಾಗ ಒಬ್ಬ ಡ್ರೈವರಿಗಷ್ಟೇ ಕಾರ್ ಕೆಳಗೆ ತಗೊಂಬ ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಡ್ಯಾಮ್ ನೋಡ್ಕೊಂಡು ಇದೇ ದಾರಿಯಲ್ಲಿ ಇದೇ ಮಾರ್ಗದಲ್ಲಿ ಇಳಿದ್ರೆ ನಿಮಗೆ ತುಂಬ ಈಸಿಯಾಗಿ ಸಲೀಸಾಗಿ ಇಳಿಬೋದು. ಇದು ಸುಮಾರು ನೂರ ಐವತ್ತು ಅಡಿ ಎತ್ತರದ ಅಣೆಕಟ್ಟಾಗಿದೆ. ಬೃಹತ್ ಗಾತ್ರ ಇದೆ. ನೀವು ಆ ಅಣೆಕಟ್ಟು ಕೆಳಗಡೆ ಒಂದು ಒಳ್ಳೆ ಫೋಟೋಸ್ ತಕ್ಕೋಬೋದು. ಮಲಗಿಕೊಂಡು ತಕ್ಕಂಡಾಗ, ಅಣೆಕಟ್ಟಿಗೆ ವಾಲಿಕೊಂಡು ತಕ್ಕಂಡಾಗೆ, ಮಲಗಿಕೊಂಡು ತಕ್ಕಂಡಾಗೆ ಒಂದು ಒಳ್ಳೊಳ್ಳೆ ಫೋಟೋಸ್ ಕೂಡ ಬರ್ತವೆ. ಈ ಅಣೆಕಟ್ಟು ಸುಮಾರು ನೂರ ನಲವತ್ತೈದರಿಂದ ನೂರ ಐವತ್ತು ಅಡಿ ಎತ್ತರದಲ್ಲಿದ್ದು ಸುಮಾರು ಹದಿಮೂರು ನೂರ ಮೂವತ್ತರಿಂದ ಹದಿಮೂರು ನೂರ ಐವತ್ತರ ಅಡಿ ಉದ್ದವನ್ನು ಕೂಡ ಹೊಂದಿದೆ. ಇದು ಇಂಡೋ ಸಾರ್ಸೆನಿಕ್ ವಾಸ್ತುಶಿಲ್ಪ ಶೈಲಿಯನ್ನು ಹೊಂದಿದ್ದು ತುಂಬ ಹಳೆಯದಾದ ಅಣೆಕಟ್ಟು ಹಾಗೂ ಗಟ್ಟಿಯಾದ ಅಣೆಕಟ್ಟು ಆಗಿದೆ. ಈ ಅಣೆಕಟ್ಟಿಗೆ ಏರಲು ರಸ್ತೆ ವ್ಯವಸ್ಥೆ ಹಾಗೂ ಮೆಟ್ಟಿಲುಗಳ ವ್ಯವಸ್ಥೆ ಹಾಗೂ ಸ್ಲೋಪ್ ವ್ಯವಸ್ಥೆ ಕೂಡ ಮಾಡಿದ್ದು ಎರಡೂ ಬದಿಯಲ್ಲಿ ಇದೆ. ಹತ್ತುವಾಗ ಬೈಕು ಕಾರಲ್ಲಿ ಹೋಗಿ ಇಳಿಯುವಾಗ ಈ ರೀತಿ ಫ್ಯಾಮಿಲಿ ಸಮೇತ ಈ ರೀತಿ ಇಳಿದು ನಿಮಗೆ ಡ್ರೈವರ್ ಸಮೇತ ಕಾರ್ ಕೆಳಗಡೆ ತರೋಕೆ ಹೇಳಿದರೆ ಈಸಿಯಾಗಿ ರೀಚ್ ಆಗ್ತೀರಾ. ಒಂದು ಒನ್ ಡೇ ಪಿಕ್ನಿಕ್ ಮಾಡಿಕೊಂಡು ಸುತ್ತಮುತ್ತ ಚಿತ್ರದುರ್ಗದ ಕೋಟೆ ಹಾಗೂ ಆಡುಮಲ್ಲೇಶ್ವರ, ಚಂದ್ರವಳ್ಳಿ ತೋಟ ಹಾಗೂ ಹಿರಿಯೂರು ಪಕ್ಕದಲ್ಲಿರ್ತಕ್ಕಂಥ ಹೊಸದುರ್ಗ ತಾಲೂಕಿನ ವಾಣಿವಿಲಾಸ ಸಾಗರಕ್ಕೆ ಭೇಟಿ ನೀಡಿ ಒಂದು ದಿನ ಈಸಿಯಾಗಿ ಕಳೆಯಬಹುದು. ಪಕ್ಕದಲ್ಲಿ ನಾಯಕನಹಟ್ಟಿ ತಿಪ್ಪೇಸ್ವಾಮಿ ದೇವಸ್ಥಾನ ಕೂಡ ಇದೆ. ಇದು ಸುಮಾರು ವಾಣಿವಿಲಾಸ ಸಾಗರ ಬಂದು ಹಿರಿಯೂರಿನಿಂದ ಹದಿನೈದು ಕಿಲೋಮೀಟರ್, ಹೊಸದುರ್ಗದಿಂದ ನಲವತ್ತು ಕಿಲೋಮೀಟರ್ ಹಾಗೂ ಬಳ್ಳಾರಿಯಿಂದ ನೂರ ಅರವತ್ತೈದು ಕಿಲೋಮೀಟರ್, ಬೆಂಗಳೂರಿನಿಂದ ನೂರ ಎಪ್ಪತ್ತು ಕಿಲೋಮೀಟರ್ ಆಸುಪಾಸಿನಲ್ಲಿದೆ. ಅಣೆಕಟ್ಟಿನ ಮುಂಭಾಗದಲ್ಲಿ ರಾಣಿ ಕೆಂಪನಂಜಮ್ಮ ಹಾಗೂ ಕೃಷ್ಣರಾಜ ಒಡೆಯರ ಮೂರ್ತಿಗಳನ್ನು ಸಹ ಇಡಲಾಗಿದೆ.
ಈ ಬೃಹತ್ ಗಾತ್ರದ ಡ್ಯಾಮ್ ನಮ್ಮ ಹತ್ತಿರದಲ್ಲಿದ್ದು ಸುಂದರವಾಗಿ ಸ್ವಚ್ಛವಾಗಿ ಕೂಡ ಇದೆ. ಒಮ್ಮೆಯಾದರೂ ಫ್ಯಾಮಿಲಿಯೊಂದಿಗೆ ಭೇಟಿ ನೀಡಲೇಬೇಕಾದಂಥ ಒಂದು ಪ್ಲೇಸ್ Vanivilasa Sagara Dam ಅಂತ ಹೇಳ್ಬೋದು. ಈ ಡ್ಯಾಮ್ ನೋಡಲು ಬಂದಾಗ ಮೊದಲಿಗೆ ಇಲ್ಲಿರ್ತಕ್ಕಂಥ ಮಾರಿ ಕಣಿವೆ ಮಾರಮ್ಮನನ್ನು ನೀವು ದರ್ಶನ ಮಾಡಿಕೊಳ್ಳಿ. ಮಾರಿ ಕಣಿವೆ ಮಾರಮ್ಮನ ದರ್ಶನ ಮಾಡಿಕೊಂಡ ನಂತರ ನಿಮಗೆ ಎಲ್ಲವೂ ಸಕಲವೂ ಸಿದ್ಧಿಯಾಗುತ್ತದೆ. ಕೇಳಿದ ವರವನ್ನು ಕೂಡ ತಾಯಿ ನೀಡುವಳು. ತದನಂತರ ಇಲ್ಲಿ ಎರಡು ಮಾರ್ಗಗಳಿದೆ, ಇಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ಒಂದು ಮಾರ್ಗ ಬಂದು ಇಲ್ಲಿ ಟೆಂಪಲ್ ಹಿಂದ್ಗಡೆನೇ ಹತ್ಬೋದು, ಬಟ್ ಅದು ಕ್ಲೋಸ್ ಆಗಿರುತ್ತದೆ. ಅಲ್ಲಿವರೆಗೆ ಹೋಗಿ ನೋಡ್ಕೊಂಡು ವಾಪಸ್ ಬರ್ಬೋದು. ಇನ್ನೂ ಒಂದು ದಾರಿ ಬಂದು ಮುಂದೆ ಇದೆ, ಮಾಡಿ ಮಾರಿಕಣಿವೆ ಮಾರಮ್ಮ ಟೆಂಪಲ್ ಪಕ್ಕದಲ್ಲಿ. ಇದು ಬಂದು ಕಾರ್ ವ್ಯವಸ್ಥೆ, ಬೈಕ್ ವ್ಯವಸ್ಥೆಯ ದಾರಿ ಇದು ಇಲ್ಲಿ ತೋರಿಸ್ತಕ್ಕಂಥದ್ದು. ಅದೇ ರೀತಿ ಇದರ ಪಕ್ಕದಲ್ಲಿನೇ ನಡ್ಕೊಂಡು ಹೋಗ್ತಕ್ಕಂಥ ದಾರಿ ಇದೆ. ಒಂದು ಗೇಟ್ ಇರುತ್ತದೆ, ಆ ಗೇಟಿಂದ ಒಳಗಡೆ ಹೋದರೆ ನಡ್ಕೊಂಡು ಹೋಗ್ಬೋದು, ಇಳಿಬೋದು, ಹತ್ಬೋದು. ಸರಿಯಾಗಿ ವೀಕ್ಷಣೆ ಮಾಡಲು ವೀಕೆಂಡ್ ಬಿಟ್ಟು ನಾರ್ಮಲ್ ಡೇಸಲ್ಲಿ ಹೋಗಿ ಯಾರೂ ಜನ ಜಾಸ್ತಿ ಇರುವುದಿಲ್ಲ. ಈ ಪಾಠವನ್ನು ಸ್ಕೂಲಲ್ಲಿ ಕೂಡ ಹೇಳಬಹುದು. ಆದ್ದರಿಂದ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಭೇಟಿ ನೀಡಿದರೆ ಯಾವಾಗ ಭೇಟಿ ನೀಡಿದರೆ ಅಂತೇಳಿ ಕಾಮೆಂಟ್ ಮಾಡಿ. ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಒಡೆಯಿರಿ.